ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಅಮ್ಮ ಮಗನ ಭೇಟಿ ಆಗ್ತದ್ಯಾ? ಇಲ್ಲಿ ಅಮ್ಮಂಗೆ ಗೊತ್ತಾಗೋಯ್ತಾ ಈ ಕರ್ಣ ತನ್ನ ಮಗ ಅನ್ನೋ ಸತ್ಯ? ಗಂಡ ಹೆಂಡತಿ ಮುಖಾಮುಖಿ ಆದ್ರ ಏನಾಯಿತು? ಈ ಕಡೆ ಊಟ ತಿನ್ನಕ್ಕೆ ಹೋದ ವಿಷ ಊಟನೇ ತಿಂದ್ಬಿಟ್ರ ನಳಿನ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಫೋನ್ ನೋಡಿಕೊಂಡು ರೆಸ್ಟ್ ತೊಗೊಂಡು ಕುತ್ಕೊಳ್ಳೋಣ ಅಂತ ಕುತ್ಕೋತಾರೆ ಇಲ್ಲಿ ರಾಧಾ ಟೀಚರ್. ಆದರೆ ಅದರ ನಡುವೆ ಕರ್ಣ ನೋಡಬೇಕು ಅಂತ ಹೇಳಿ ರಾಜೇಂದ್ರ ಅವರು ಅವ್ರ ಹೆಂಡತಿ ಪಾಪ ಮಜ್ಜಿ ಜೊತೆ ಬರ್ತಾರೆ. ಸಾಹಿತ್ಯಗೂ ಕೂಡ ಕಾಲ್ ಮಾಡ್ತಾರೆ. ಸಾಹಿತ್ಯ ICU ಹತ್ರ ಇದ್ದೀನಿ ಅಂತದಾಗೆ ಓಡಿಕೊಂಡು ಬರ್ತಾರೆ. ಒಂದು ಕ್ಷಣ ಇಲ್ಲಿ ಎಲ್ಲೇ ಕುತ್ಕೊಂಡಿದ್ದಾರೋ ರಾಧಾ ಟೀಚರ್ ಅಲ್ಲೇನೆ ರಾಜೇಂದ್ರ ಅವ್ರಿಗೂ ಕೂಡ ಒಂದು ಸೆಳೆತ ಆಗುತ್ತೆ. ಹಾಗಾಗಿ ಅವರು ಕೂಡ ಅಲ್ಲೇ ನಿಂತ್ಕೋತಾರೆ. ಜೊತೆಗೆ ಸಾಹಿತ್ಯ ಎಲ್ಲಿ ಅಮ್ಮ ಅಂತಕ್ಕಂಥ ಒಂದು ಸೌಂಡ್ ಯಾವಾಗ ಟೀಚರ್ ಕಿವಿಗೆ ಬಿತ್ತೋ ಅದು ತನ್ನ ಗಂಡಂದು ಅಲ್ವಾ ಅಂತ ಹೇಳಿ ಎತ್ತು ಬರ್ತಾರೆ. ಅಷ್ಟರಲ್ಲಿ ಪಾಪ ಮಜ್ಜಿ ಬಂದಿದ್ದ ರಾಜೇಂದ್ರ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ನೋಡಿದ್ರು ಕೂಡ ಅಲ್ಲಿ ಟೀಚರ್ಗೆ ಕಾಣಿಸಲ್ಲ, ಯಾರು ಕೂಡ ಇರಲ್ಲ. ನಂತರ ಇಲ್ಲಿ ಸಾಹಿತ್ಯ ಹತ್ರ ಬರ್ತಿದ್ದಾಗೆ ICU ಹತ್ರ ಅಂತ ಹೇಳ್ತಾರೆ. ಈ ಕಡೆ ICU ಹತ್ರ ಇದ್ದಾರೆ, ಡಾಕ್ಟರ್ ಬರ್ತಾರೆ. ಯಾರು ನೀವು ಅಂದಾಗ ನಾವು ಪೇಷಂಟ, ಅವರೇ ಅಪ್ಪ ಅಮ್ಮ ಅಂತ ಹೇಳ್ತಾರೆ. ಜೊತೆಗೆ ಏನಾಗಿದೆ ನಮ್ಮ ಮಗಂಗೆ ಅಂದಾಗ ನಿಮ್ಮ ಮಗಂಗೆ ವಿಷ ಬಾಡಿ ಪೂರ್ತಿ ಸ್ಪ್ರೆಡ್ ಆಗಿದೆ, ಬ್ಲಡ್ಗೂ ಕೂಡ ಹೋಗಿದೆ, ಹಾಗಾಗಿ ಬ್ಲಡ್ನ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ನಮ್ಮ ಮಗ ಹೇಗಿದ್ದಾರೆ, ನಾವು ನೋಡಲೇಬೇಕು ಅಂತ ಕೇಳ್ಕೊತಿದ್ರೆ, ಇಲ್ಲ ನೀವು ನಿಮ್ಮ ಮಗನ ನೋಡೋಕ್ಕಾಗೋದಿಲ್ಲ, ಯಾಕಂದರೆ ಇಂಥ ಪರಿಸ್ಥಿತಿಲಿ ನಾವು ICUಗೆ ಬಿಡುವುದಿಲ್ಲ, ವಾರ್ಡ್ಗೆ ಶಿಫ್ಟ್ ಮಾಡ್ತೀವಲ್ವ, ಆಗ ನೋಡಿ ಅಂತ ಹೇಳ್ತಾರೆ. ಪ್ಲೀಸ್ ನನ್ನ ಮಗನ ನೋಡಿದೆ ನನ್ನಿಂದ ಇರೋಕ್ಕಾಗಲ್ಲ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂತ ಕೈ ಮುಗ್ದು ಅಂಗಲಾಚಿ ಅರುಂಧತಿ ಅಮ್ಮ ಕೇಳ್ಕೊತಾರೆ. ಸರಿ ಆಯಿತು ಬನ್ನಿ ಅಂತ ಡಾಕ್ಟರ್ ಕೂಡ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಬರ್ತಾರೆ. ಈ ಕಡೆ ಟೀಚರ್ ಜೊತೆ ಮಾತಾಡ್ತಿದ್ದಾಳೆ. ಯಾರು ಬಂದಿದ್ದು ಅಂದಾಗ ಅಲ್ಲಿ ಅವ್ರ ಅಮ್ಮ ಬಂದರು ನೋಡೋದಕ್ಕೆ ಅಂತ ಹೇಳ್ತಾರೆ. ಅವರಪ್ಪ ಅಮ್ಮ ಬಂದರು ಅಂತ. ಹೌದಾ, ಸರಿ ಆಯಿತು, ನನ್ನ ಗಾಬರಿಲಿ ಕೇಳಲೇ ಇಲ್ಲ, ಏನಾಯಿತು ಅಂದಾಗ ಅವ್ರಿಗೆ ವಿಷಯ ಎಲ್ಲ ಸ್ಪ್ರೆಡ್ ಆಗಿ ಹೋಗಿತ್ತು ಬಾಡೀಲಿ. ಅದೇ ನನ್ನ ಮದುವೆ ನಿಲ್ಸಿದ್ರಲ್ವ ಅವ್ರಿಗೇನೆ ಬಾಡೀಲಿ ವಿಷಯ ಎಲ್ಲ ಸ್ಪ್ರೆಡ್ ಆಗಿತ್ತು ಕರ್ಣಂಗೆ. ಅದಕ್ಕೆ ಹೇಗಾಯಿತು ಏನೂ ಗೊತ್ತಿಲ್ಲ, ಹಾಸ್ಪಿಟಲ್ಗೆ ಬಂದು ಸೇರಿಸಿದ್ದು ಮೇಡಮ್, ನೀವು ಇಲ್ಲದೇ ಇದ್ದಿದ್ರೆ ಖಂಡಿತ ಕರ್ಣ ಅವ್ರನ್ನ ಬದುಕಿಸ್ಕೊಳ್ಳೋಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ತುಂಬ thanks ಅಂದಾಗ ಏನು ಹೇಳಿದೆ ಹೆಸರನ್ನು? ಕರ್ಣನ? ಇಷ್ಟೊತ್ತು ನಾನು ನಿನ್ನ ಯಾವ ಪೇಷಂಟ್ ನೇಮ್ ಏನು ಅಂತಾನೆ ಕೇಳಲಿಲ್ಲ, ಯಾರು ಅಂತಾನೆ ಕೇಳಲಿಲ್ಲ, ಕರ್ಣನ ಹೆಸರು ಅಂತ ಕೇಳ್ತಿದ್ದಾರೆ ರಾಧಾ ಟೀಚರು. ಹೌದು ಮೇಡಮ್, ಕರ್ಣನೇ. ಯಾಕೆ ನಿಮಗೆ ಗೊತ್ತಿರಲಿಲ್ವಾ ನನ್ನ ಮದುವೆ ನಿಲ್ಸೋದು ಹುಡುಗನ ಹೆಸರು ಕರ್ಣ ಅಂತ ಅಂದಾಗ, ಇಲ್ಲ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಹೆಸರು ಕರ್ಣ ಅಂತ ಅಂತ ಆತಂಕಕ್ಕೊಳಗಾಗ್ತಾರೆ ರಾಧಾ ಟೀಚರ್. ಜೊತೆಗೆ ಅವರ ಮಗನ ಹೆಸರು ಕೂಡ ಕರ್ಣ ಅನ್ನೋದು ಗೊತ್ತಾಗುತ್ತೆ, ಒಂದು ಸೆಳೆತ ಸೆಳೀತಿರೋದು ಗೊತ್ತಾಗುತ್ತೆ. ಜೊತೆಗೆ ತನ್ನ ಗಂಡನ ಧ್ವನಿ ಕೇಳಿದ್ದು ನೆನಪಿಗೆ ಬರುತ್ತೆ, ಜೊತೆಗೆ ಅವರ ಹಳೆ ನೆನಪುಗಳು ಕೂಡ ಬರುತ್ತೆ. ಕರ್ಣ ಅಂತ ಹೇಳಿ ಮುದ್ದು ಮಾಡ್ತಿದ್ದದ್ದು, ಗಂಡ ಹೆಂಡತಿ ಇಬ್ಬರು ಕೂಡ ಮಗನ ಆಟ ಆಡಿಸ್ತಿದ್ದದ್ದು, ಅಮ್ಮ ಅಂತ ಹೇಳಿ ಬಂದು ಹಗ್ ಮಾಡ್ತಿದ್ದದ್ದು, ಎತ್ಕೊಂಡು ಕುಣಿದಾಡ್ತಿದ್ದದ್ದು ಎಲ್ಲವೂ ಕೂಡ ನೆನಪಾಗತ್ತೆ ಇಲ್ಲಿ ರಾಧಾ ಟೀಚರ್ಗೆ. ಅದಕ್ಕೋಸ್ಕರನೇ ಇಲ್ಲ, ನಾನು ನನ್ನ ಮಗನ್ನ ನೋಡಲೇಬೇಕು ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯಕ್ಕೆ ಕಾಲ್ ಬರುತ್ತೆ. ಅಷ್ಟರಲ್ಲಿ ಈ ಕಡೆ ಟೀಚರ್ ಕೂಡ ನನ್ನ ಮಗನ ನೋಡೋಣ ಅಂತ ಹೊರಗಡೆ ಬರ್ತಾರೆ. ಆ ಕಡೆ ಮನೇಲಿ ದೊಡ್ಡ ರಾಧಾ ಅಂತಲೇ ರಾಮಾಯಣನೇ ನಡೀತದೆ. ಈ ಕಡೆ ಗ್ರೀಷ್ಮ ಅಂತೂ ಇಲ್ಲ ಅಮ್ಮ, ನನಗೆ ಬದುಕಬೇಕು ಅನ್ನೋ ಆಸೆ ಇದೆ, ನಾನಂತೂ ತಿನ್ನೋದಿಲ್ಲ ಈ ಊಟ, ನನಗೆ ಬೇಡ, ಏನು ನನ್ನೇ ಸಾಯಿಸೋಕೆ ಹೊರಟಿದ್ಯಾ ನೀನು ಅಂತಿದ್ರೆ ಸುಮ್ಮನೆ ತಿನ್ನೆ, ಏನಾಗಲ್ಲ ಅಂತ ಊಟ ಹಾಕೋತಿದ್ದಾರೆ ನಳಿನ. ಅಷ್ಟರಲ್ಲಿ ಮಗ ಬರ್ತಾರೆ ಸ್ವರೂಪ್. ಏನೇ ಯಾಕೆ ಊಟ ಬೇಡ ಅಂತಿದ್ಯಾ, ಯಾಕೆ ನಿನಗೆ ಗೊತ್ತಲ್ವಾ ಕರ್ಣನಿಗೆ ಅಮ್ಮ ವಿಷ ಹಾಕಿದ್ರು ಅಂತ, ಅದೇ ವಿಷ ಊಟನ ನೀನು ತಿನ್ನಬೇಕು, ಸತ್ತೋಗ್ಬಿಡ್ತೀನಿ ಅಂತ ಹೆದರ್ಕೋತಿದ್ಯಾ ನೀನು ಅಂತ ಹೇಳ್ತಿದ್ರೆ, ಏನಿಲ್ಲ ನನ್ನ ಮಗಳು ತಿಂತಾಳೆ ಅಂತ ನಳಿನವರು ತಿನ್ಸೋಕೆ ಹೋದರೆ, ಇಲ್ಲ ಅಮ್ಮ ನಾನು ತಿನ್ನಲ್ಲ, ನನಗೆ ಬೇಡ, ನಂಗೆ ಸಾಕು ಇಷ್ಟ ಇಲ್ಲ ಅಂತ ಗ್ರೀಷ್ಮ ಕಿರ್ಚ್ಬಿಡ್ತಾಳೆ. ಆದರೆ ಅಷ್ಟರಲ್ಲಿ ಈ ಕಡೆ ಎಲ್ಲರೂ ಕೂಡ ಬರ್ತಾರೆ. ಏನಿದು ಅಂದಾಗ ಅಮ್ಮ ಊಟ ಆಗಿದಾರಲ್ವ ವಿಷದ್ದು, ಅದಕ್ಕೋಸ್ಕರ ಗ್ರೀಷ್ಮ ಕಷ್ಟಪಡ್ತಿದ್ದಾಳೆ ಅಂತ ಹೇಳ್ತಿದ್ರೆ ಈ ಕಡೆ ಗ್ರೀಷ್ಮ ಕೂಡ ಹೌದು ವಿಷ ಹಾಗೆ ಹೇಗೆ ಅಂದ್ಬಿಡ್ತಾಳೆ. ಎಲ್ರಿಗೂ ಶಾಕ್ ಆಗುತ್ತೆ ವೆಂಕಟೇಶ್ ಮತ್ತು ತಾತಾಗೆ. ಅಯ್ಯೋ ನನ್ನ ಮಗಳು ಆ ರೀತಿ ಎಲ್ಲ ಹೇಳ್ತಿರೋದು ಅಂತ ಹೇಳಿ ನಾನೇ ಊಟ ತಿಂತೀನಿ ವಿಷದ ಊಟ ಅಂತ ಹೇಳ್ತಿದ್ರ ಅಲ್ವಾ ಅಂತ ಹೇಳಿ ಊಟನೇ ತಿಂದುಬಿಡ್ತಾರೆ. ಈ ಕಡೆ ಅಮ್ಮ ಹೋಗ್ಬಿಟ್ರೆ ಅಂತ ಭಯ ಶುರುವಾಗಿದೆ ಇಲ್ಲಿ ಗ್ರೀಷ್ಮಗೆ. ನೋಡಿದ್ರ ನಾನೇನು ಸತ್ಬಿಟ್ರ, ವಿಷ ಹಾಗೆ ಹೇಗೆ ಅಂತ ಹೇಳಿದ್ರಿ ಅಮ್ಮ, ವಿಷ ಅಮ್ಮ ಅಂತ ಗ್ರೀಷ್ಮ ಹೇಳಿದ ತಕ್ಷಣ ಇಲ್ಲಿ ಏನು ಮಾತಾಡ್ತಿದ್ಯಾ ನೀನು ಅಂತ ಅಪ್ಪ ಕೇಳ್ತಾರೆ. ನನ್ನಮ್ಮ ವಿಷ ಅಂತ ಅಂದ್ಕೊಂಡು ಊಟ ತಿನ್ಬಿಟ್ಲಲ್ಲ, ಏನಾಗ್ಬಿಡ್ಬೋದು, ನನ್ನಮ್ಮನ ವಿಷ ಹಾಕಿದ್ದೆ ಅಂತ ಹೇಳ್ಬಿಟ್ನಲ್ಲಪ್ಪ, ಎಂಥ ಪಾಪಿ ನಾನು ಅಂತ ಅಷ್ಟೇ ಹೇಳ್ತಿರೋದು ಅಂತ ಹೇಳ್ತಾರೆ ಇಲ್ಲಿ. ನಂತರ ಇಲ್ಲಿ ಸ್ವರೂಪ್ ಇಲ್ಲ, ಅಕ್ಕ ಒಬ್ಬಳೇ ಇದ್ದಾಳೆ, ಹಾಸ್ಪಿಟಲ್ಗೆ ನಾನು ಹೋಗಬೇಕು, ಕರ್ಣನ್ ರಿಪೋರ್ಟ್ ಬರ್ತಿದ್ದಾಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ ಅಂತ ಹೇಳಿ ಸ್ವರೂಪ್ ಹಾಸ್ಪಿಟಲ್ಗೆ ಹೋಗ್ಬೇಕಿದ್ರೆ ನಾವು ಬರ್ತೀವಿ ಅಂತ ಇಲ್ಲಿ ಚಿಕ್ಕಪ್ಪ ಮತ್ತು ಅಪ್ಪ ಮತ್ತು ತಾತ ಕೂಡ ಹೋಗ್ತಾರೆ. ನಂತರ ಅಮ್ಮ ವಿಷದೂಟ ತಿಂದ್ಬಿಟ್ಟಿಯಲ್ಲಮ್ಮ, ನಿನ್ಬಿಟ್ರೆ ನನಗೆ ಯಾರಿದ್ದಾರೆ ಮನೇಲಿ, ಯಾಕಮ್ಮ ತಿಂದೆ, ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂದಾಗ ನಾನು ಯಾಕೆ ಸಾಯಲಿ, ವಿಷದೂಟ ತಿಂದಿದ್ರೆ ತಾನೇ ನಾನು ಸಾಯೋದು ಅಂತ ಹೇಳ್ತಾರೆ. ಏನಮ್ಮ ಮಾಡಿದೆ ಅಂದಾಗ ಆಲ್ರೆಡಿ ಕರ್ಣಂಗೆ ಊಟ ಕೊಟ್ಟು ಅದಾದ ನಂತರನೇ ಆ ಊಟನ ಸಾಂಬಾರನ್ನ ಹೊರಗಡೆ ಚೆಲ್ಲಿ ಅದನ್ನು ಚೆನ್ನಾಗಿ ತೊಳೆದು ಹೊಸ ಸಾಂಬಾರು ಮಾಡಿಟ್ಟಿದ್ದೆ, ಅದನ್ನೇ ನಾನು ತಿಂದಿದ್ದು ಅಂದಾಗ ಅಮ್ಮ ನೀನು ತುಂಬಾ ಕಿಲಾಡಿ ಅಮ್ಮ, ನೀನು ಕಿಲಾಡಿ ಅಂತ ಗೊತ್ತಿತ್ತು, ಇಷ್ಟು ಜಗತ್ತು ಕಿಲಾಡಿ ಅಂತ ಗೊತ್ತಿರಲಿಲ್ಲ ಅಮ್ಮ, you are too smart ಅಂತ ಹೇಳಿ ಗ್ರೀಷ್ಮ ಹೊಗಳುತ್ತಿದ್ದಾರೆ. ಈ ಕಡೆ ಹಾಸ್ಪಿಟಲಿಗೆ ಬರ್ತಾರೆ, ಸಾಹಿತ್ಯ ಬಳಿ ಕೂಡ ಬರ್ತಾರೆ. ಚಿಕ್ಕಪ್ಪ ಏನಾಯಿತು ಏನು ಅಂದಾಗ ಎಲ್ಲನೂ ಕೂಡ ಹೇಳ್ತಾಳೆ, ಏನಾಗಿದೆ ಅಂತ ಗೊತ್ತಿಲ್ಲ, ಒದ್ದಾಡ್ತಾ ಇದ್ರು, ವಿಷ ಹಬ್ಬಿದ್ಯಂತೆ ಅಂತ ಹರಡಿದ್ಯಂತೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಎಲ್ಲಿದ್ದಾರೆ ಕರ್ಣ ಅಂದಾಗ ICUನಲ್ಲಿದ್ದಾರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಟೀಚರ್ ICU ಒಳಗಡೆ ಹೋಗಿದ್ದಾರೆ ತನ್ನ ಮಗನ ನೋಡಬೇಕು ಅಂತ. ಬಟ್ ತಿರ್ಕೊಂಡ್ರೆ ಅಲ್ಲಿ ಬೇರೆಯವರು ಇದ್ದಾರೆ, ಬೇರೆ ವಾರ್ಡಿಗೆ ಬಂದ್ಬಿಟ್ಟಿದ್ದಾರೆ. ಈ ಕಡೆ ನನ್ನ ಮಗನ ಇಲ್ವಾ ಅನ್ನೋ ಕನ್ಫ್ಯೂಷನಲ್ಲಿದ್ದಾರೆ. ಅಷ್ಟರಲ್ಲಿ ನರ್ಸ್ಗಳು ಬಂದಿದ್ದೆ, ಮೇಡಮ್ ನೀವು ಇಲ್ಲಿ ಇರಬಾರ್ದು ಬನ್ನಿ ಅಂದಾಗ ಇವ್ರ ಹೆಸ್ರು ಏನು ಅಂತ ಕೇಳ್ತಿದ್ದಾರೆ. ಪ್ಲೀಸ್ ಮೇಡಮ್ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಅದು ತನ್ನ ಮಗ ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಬಟ್ ಕರ್ಣ ಎಲ್ಲಿ ಅನ್ನೋ ಸತ್ಯ ಬೇಕಾಗಿದೆ, ನೋಡಬೇಕಾಗಿದೆ ಇಲ್ಲಿ ಟೀಚರ್.
ನಂತರ ಇಲ್ಲಿ ಮನೆಯವ್ರನ್ನೆಲ್ಲ ಅರುಂಧತಿಯವರು, ರಾಜೇಂದ್ರ ಅವರು, ಪಾಪಮ್ಮಜಿನ ಕರ್ಕೊಂಡು ಕರ್ಣ ಇರೋ ICU ವಾರ್ಡ್ಗೆ ಡಾಕ್ಟರ್ ಕರ್ಕೊಂಡು ಹೋಗ್ತಾರೆ. ನೋಡಿ ನಿಮ್ಮ ಮಗ ಅಂತ ಮಗನ ಪರಿಸ್ಥಿತಿನ ನೋಡಿದೆ ಇಲ್ಲಿ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಮಗನೇ ಎದೇಳು ಮಗನೇ ಅಂತ ಕೂಗಿ ಕರೀತಿದ್ದಾರೆ. ನಾನು ನಿನ್ನ ಅಮ್ಮ ಬಂದಿದ್ದೀನಿ, ಎದೇಳು ಮಗನೇ, ಕಣ್ಬಿಡು ಕರ್ಣ ಅಂತ ಹೇಳಿ ಅರುಂಧತಿಯವರು ಕಣ್ಣೀರು ಹಾಕ್ತಾ ಇದ್ರು ಕೂಡ ಕರ್ಣಂಗೆ ಪ್ರಜ್ಞೆ ಬರ್ತಿಲ್ಲ. ನಂತರ ದಯವಿಟ್ಟು ಬನ್ನಿ ಅಂತ ಹೇಳಿದ್ರೆ, ಇಲ್ಲ, ನಾನು ನನ್ನ ಮಗನ ಬಿಟ್ಟು ಎಲ್ಲೂ ಬರುವುದಿಲ್ಲ, ನಾನು ನನ್ನ ಮಗನ ಜೊತೆನೇ ಇರ್ತೀನಿ ಅಂತ ಅರುಂಧತಿಯವರು ಹೇಳ್ತಿದ್ದಾರೆ. ಪ್ಲೀಸ್, ಆ ರೀತಿ ಆಗೋದಿಲ್ಲ, ದಯವಿಟ್ಟು ಬನ್ನಿ, ಅರ್ಥ ಮಾಡ್ಕೊಳ್ಳಿ. ನಿಜ ಹೇಳಬೇಕು ಅಂದರೆ ಈ ರೀತಿ ಒಳಗಡೆ ಬಿಡುವುದಕ್ಕೆ ಸಾಧ್ಯ ಇಲ್ಲ, ಆದರೂ ಕೂಡ ನಾನು ನಿಮ್ಮನ್ನು ICUಗೆ ಬಿಟ್ಕೊಂಡಿದ್ದೀನಿ, ದಯವಿಟ್ಟು ಬನ್ನಿ ಅಂತ ಹೇಳ್ತಿದ್ರು ಕೂಡ ಇಲ್ಲ, ನಾನು ಬರುವುದಿಲ್ಲ, ನನ್ನ ಮಗನ ಬಿಟ್ಟು ಬರೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗನ ಜೊತೆ ನಾನು ಇಲ್ಲೇ ಇರ್ತೀನಿ, ಅವನು ಪ್ರಜ್ಞೆ ಬರೋ ತನಕ ನಾನು ಇಲ್ಲೇ ಇರ್ತೀನಿ ಅಂತ ಹಠ ಮಾಡ್ತಿದ್ದಾರೆ ಅರುಂಧತಿ ಅವರು. ಆದರೂ ಕೂಡ ಇಲ್ಲಿ ICUಯಿಂದ ಹೋಗಲೇಬೇಕಾಗಿದೆ, ದಯವಿಟ್ಟು ಅಂತ ಡಾಕ್ಟರ್ ರಾಜೇಂದ್ರ ಅವ್ರಿಗೆ ಹೇಳಿದ್ದಕ್ಕೆ ರಾಜೇಂದ್ರ ಅವರು ಕನ್ವಿನ್ಸ್ ಮಾಡ್ತಿದ್ದಾರೆ. ಇಲ್ಲ, ನನ್ನ ಮಗನ ಪ್ರಜ್ಞೆ ಬಂದಮೇಲೆ ಬರ್ತೀನಿ ಅಂತ ಅರುಂಧತಿ ಅವರು ಹಠ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮನೆಯವರೆಲ್ಲರೂ ಕೂಡ ಬರ್ತಾರೆ. ರಾಧಾ ಟೀಚರ್ ತುಂಬಾ ಸಪ್ಪೆ ಆಗಿರ್ತಾರೆ, ತನ್ನ ಮಗನ ನೋಡಬೇಕು ಅನ್ನೋ ಕಾತರ. ನಂತರ ಇಲ್ಲೇ ಇರೋದು ಕರ್ಣ ಅಂತ ಸಾಹಿತ್ಯ ಹೇಳ್ತಾಳೆ. ನಂತರ ರಾತ್ರಿ ಆಗಿದೆ ಮೇಡಮ್, ನೀವಿನ್ನೂ ಹೊರಡಿ, ತುಂಬಾ thanks ನೀವು ಬಂದಿದ್ದು. ನಿಜ ಹೇಳಬೇಕು ಅಂದರೆ ನೀವು ಬಂದಿಲ್ಲ ಅಂದಿದ್ರೆ ಖಂಡಿತ ಬದುಕ್ತಾನೆ ಇರಲಿಲ್ಲ ಕರ್ಣ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸ್ವರೂಪ್ ನಿಮ್ಮನ್ನು ಬಿಟ್ಟು ಬರ್ತಾನೆ ಅಂದಾಗ ಏನೂ ಬೇಡ ಅಂತ ಹೇಳ್ತಾರೆ. ಇಲ್ಲ, ಕತ್ಲ ಆಗಿದೆ ಮೇಡಮ್, ಸ್ವರೂಪ್ ನಿಮ್ಮನ್ನು ಬಿಟ್ಟು ಬರ್ತಾನೆ ಅಂತ ಹೇಳಿ ಸ್ವರೂಪ್ ಜೊತೆ ಟೀಚರ್ನ ಕಳಿಸ್ತಾರೆ. ಆ ಕಡೆ ಡಾಕ್ಟರ್ ಕೂಡ ನಿಮ್ಮ ಮಗ ಬದುಕ್ತಾನೆ ಇರಲಿಲ್ಲ, ಬ್ಲಡ್ನ ಡೊನೇಟ್ ಮಾಡಿದ್ರು, ಅದರಿಂದಾನೇ ನಿಮ್ಮ ಮಗ ಬದುಕಿದ್ದು ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಅರುಂಧತಿ ಅವ್ರನ್ನ ಕನ್ವಿನ್ಸ್ ಮಾಡಿ ಈ ಕಡೆ ರಾಜೇಂದ್ರ ಅವರು ಹೊರಗಡೆ ಬರ್ತಾರೆ. ಈ ಕಡೆ ಎಕ್ಸಿಟ್ ಆಗ್ತಾರೆ ರಾಧಾ ಟೀಚರ್. ಹಾಗಾದರೆ ಇಲ್ಲಿ ಮುಂದೆ ಏನಾಗುತ್ತೆ? ಅಮ್ಮ ಮಗನ ಭೇಟಿ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆಗತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.